ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮನೆ ಎಲ್ಲ ಕ್ಲೀನ್ ಮಾಡಿ ತುಂಬ ಗಲೀಜಾಗೈತೆ, ಅದಕ್ಕೆ
ನೋಡಿ, ನಂದು ಮಾಂಗಲ್ಯ ಚೈನ್ ಕಿತ್ತೋಗಿದೆ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಏನ್ ತಂದ್ರು ಎಲ್ಲ ಫ್ರಿಡ್ಜ್ ಮೇಲೆ ಇಡ್ತಾರೆ. ನನ್ಗಂತೂ ಅದು ಒಂಚೂರು ಇಷ್ಟ ಆಗಲ್ಲ, ಫ್ರಿಡ್ಜ್ ಮೇಲೆ ಏನೇನೋ ಇಡೋದು.
ಸ್ವಲ್ಪ ಮನೆ ಕ್ಲೀನ್ ಮಾಡೋಣ ಅಂತ ಹೋಗಿ ಒಂದೊಂದೇ ತೆಗೆದು ನಾನು ಎಲ್ಲ ಕಿತ್ತಾಕಿ.
ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome to my vlog. ಇವತ್ತು ನಾನು ನನ್ನ ಮನೆಯನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಬ್ಬಕ್ಕೆ ನನ್ನ 8th month ಪ್ರೆಗ್ನೆನ್ಸಿಯಲ್ಲಿ ನಾನು ಯಾವ ಥರ ಕ್ಲೀನ್ ಮಾಡ್ಕೋತೀನಿ ಅಂತ ಇವತ್ತು ನೀವು ಈ ವ್ಲಾಗಲ್ಲಿ ನೋಡ್ಬೋದು. ದಯವಿಟ್ಟು ನನ್ನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ.
ಫ್ರೆಂಡ್ಸ್, ಇದು ನಮ್ಮ ಬಾಲ್ಕನಿ. ಇಲ್ಲಿ ಏನು ಮರ ಅಂತ ನನಗೆ ಗೊತ್ತಿಲ್ಲ. ಇದು ಮಳೆ ಏನಾದರೂ ಬಂದರೆ ಆ ಗಾಳಿಗೆ ಫುಲ್ಲು ಅದ್ರದ್ದು ಎಲೆ ಎಲ್ಲ ಇಲ್ಲಿ ಬಿದ್ದು ಹೆಂಗೆ ಗಲೀಜಾಗುತ್ತೆ ಅಂದರೆ, ಹಣ್ಣೆಲ್ಲ ಎಲ್ಲ ಬಿದ್ದು ಇಷ್ಟು ಗಲೀಜಾಗ್ಬಿಡುತ್ತೆ. ಮಳೆ ಬಂದಾಗೆಲ್ಲ ಇದನ್ನು ಕ್ಲೀನ್ ಮಾಡೋದೇ ಆಗೋಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಪಾತ್ರೆ ತೊಳೆದಿದ್ದೆಲ್ಲ ಒಂದು ಟೇಬಲ್ ಇಟ್ಕೊಂಡು, ಅಂದರೆ ಟೇಬಲ್ ಇಟ್ಕೊಂಡಿರ್ತೀನಿ, ಅದ್ರ ಮೇಲೆಲ್ಲ ಬೀಳುತ್ತೆ, ನೋಡೋಕ್ಕಾಗಲ್ಲ. ಅದಕ್ಕೆ ಇದನ್ನು ಫಸ್ಟ್ ಕ್ಲೀನ್ ಮಾಡಬೇಕು.
ಫಸ್ಟ್ ಕೈಯಲ್ಲಿ ಒಂದು ಸ್ವಲ್ಪ ಮೇಲೆ ಅನ್ಕೋ ಎಲೆಗಳನ್ನ. ನಾನು ನೋಡ್ಬಿಟ್ರೆ ಹಿಂಗಷ್ಟೇ.
ಸೊ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು ಫ್ರೆಂಡ್ಸ್. ಸ್ವಲ್ಪ ಕಿಚನ್ ಗಲೀಜಾಗಿತ್ತು, ಅದಕ್ಕೆ ಅದನ್ನು ನೀಟಾಗಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನೇನು ಹಬ್ಬನೂ ಬಂತು, ಮತ್ತೆ ಇದಾದ್ಮೇಲೆ ನನ್ನ ಕೈಲಿ ಕ್ಲೀನ್ ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ಫಾಸ್ಟ್.
ಇನ್ನು ಕಿಚನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದಾಯಿತು, ಬಟ್ ನಾನು ಅದನ್ನೆಲ್ಲ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ನನ್ನ ಮಗಳು ಅವಳ ಟಾಯ್ಸ್ನ ಎಲ್ಲ ಅವಳೆ ಎತ್ತಿಡ್ತಾ ಇದ್ದಾಳೆ.
ಎತ್ತಿಟ್ಬಿಟ್ಟು ಎಸ್ಬಿಡೋಣ ಇದನ್ನೆಲ್ಲ.
ಬೇಡ.
ಸ್ವಲ್ಪ ಮನೆ ಕ್ಲೀನ್ ಮಾಡೋಣ ಅಂತ ಹೋಗಿ ಒಂದೊಂದೇ ತೆಗೆದು ನಾನು ಎಲ್ಲ ಕಿತ್ತಾಕಿ ಮನೇನ ಫುಲ್ ತಿಪ್ಪೆ ಕಸ ಮಾಡಿದ್ದೀನಿ.
ಇವಳು ನಾನು ಎತ್ತಿಡ್ತೀನಿ ಎತ್ತಿಡ್ತೀನಿ ಅಂತ ಗೈಸ್ ಒಂದು ಎತ್ತಿಟ್ಟಿಲ್ಲ, ಅವರಪ್ಪ ಎತ್ತಿಟ್ಟಿದ್ದು. ಆದರೆ ನನ್ನ ವೀಡಿಯೋನ ತೋರಿಸ್ಬೇಡ ಅಂತ ಅಂದರು, ಅದಕ್ಕೆ ನಾನು ಅದನ್ನು ತೋರಿಸ್ಲಿಲ್ಲ. ಇವಾಗ ನೋಡಿ ಕ್ಲೀನಾಗಿದೆ. ಇನ್ನೊಂದು 10 ನಿಮಿಷದಲ್ಲಿ ತಿರ್ಗಾ ಏನೇನೋ ಎತ್ಕೊಂಡೆಲ್ಲ ಫುಲ್ ಗಲೀಜು ಮಾಡಿ ಇಡ್ತಾಳೆ.
ಈ ಥರ ಕೋತಿ ಕೋತಿ ಥರ ಏನೇನೋ ಆಟ ಆಡ್ತಾ ಇರ್ತಾರೆ. ಅವಳಿಗೆ ಬೇಗ ಸ್ನಾನ ಮಾಡಿಸ್ಬೇಕಂತೆ ಇವತ್ತು. ಯಾಕೆ ಶಾನು ಸ್ನಾನ?
ಸುಮ್ಮನೆ ಗಲೀಜಾಗಿದ್ದೀನಲ್ಲ ಅದಕ್ಕೆ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮನೆ ಎಲ್ಲ ಕ್ಲೀನ್ ಮಾಡಿ ತುಂಬ ಗಲೀಜಾಗೈತೆ, ಅದಕ್ಕೆ ನಾನು ಜಂಪ್ ಮಾಡ್ತಿದ್ದೆ ಆಟ ಆಡ್ಕೊ ಅಂತ ಮಮ್ಮಿ ಹೇಳ್ತು. ಅದಕ್ಕೆ ಒಂದು ಸ್ವಲ್ಪ ಮನುಷ್ಯ ಮೇಲೆ ಜಂಪ್ ಮಾಡ್ತಿದ್ದೆ, ಮಾಡಿ ಕೋಚಿ ಅಂತಿದ್ದೆ. ಅದಕ್ಕೆ ಅದು ನಮ್ಮಪ್ಪ ಕೆಲಸ ಮಾಡ್ತಾರೆ, ನಮ್ಮಮ್ಮ ಪಾತ್ರೆ.
ಇನ್ನು ಕಿಚನ್ ಮತ್ತು ಆ ರೂಮ್ನ ಕ್ಲೀನ್ ಮಾಡಿ ಲೇಟಾಗಿ ಹೋಯಿತು ಅಂತ ಊಟ ಮಾಡಿ ಮಲ್ಕೊಂಡಿದ್ವಿ. ಈ ರೂಮ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ, ಬಟ್ ಅದು ರೆಕಾರ್ಡ್ ಆಗಿರಲಿಲ್ಲ ಕ್ಲಿಪ್ಸ್, ಸೊ ಅದಕ್ಕೋಸ್ಕರ ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ನಾನು ಹಾಲ್ ಕ್ಲೀನ್ ಮಾಡೋಕ್ಕೆ ಬಂದೆ.
ರೂಮ್ ಎಲ್ಲ ಕ್ಲೀನ್ ಆಯ್ತು. ಈಗ ಸ್ವಲ್ಪ ಹಾಲ್ದು ಟಿವಿ ಮೇಲೆ ಇದೆಲ್ಲ ಕ್ಲೀನ್ ಮಾಡಿ ತುಂಬಾ ದಿನ ಆಯ್ತು, ಅದಕ್ಕೆ ಸುಮ್ನೆ ಹೆಂಗೆ ಧೂಳು ಇದ್ ಮಾಡ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂತೀನಿ. ಇನ್ನ ತುಂಬಾ ಇದೆ, ಈ ಶೋಕೇಸ್ ಐಟಮ್ಸ್ ತುಂಬಾ ಇದೆ, ಆದ್ರೆ ಇಲ್ಲಿ ಇಡಕ್ ಜಾಗ ಇಲ್ಲ ಅನ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದೀನಿ. ಫುಲ್ ಧೂಳಿದೆ, ಕ್ಲೀನೇ ಮಾಡಿರ್ಲಿಲ್ಲ ಆಕ್ಚುಲಿ ನಡುವೆ. ನನ್ಗಂತೂ ಪ್ರೆಗ್ನೆನ್ಸಿ ಟೈಮಲ್ಲಿ ಫುಲ್ ಸುಸ್ತಾಗ್ತಾ ಇತ್ತು ಈ ಟೈಮ್, ಸೊ ಅದಕ್ಕೆ ಏನೇನು ಎತ್ತಕ್ಕಾಗ್ಲಿಲ್ಲ, ಏನೇನು ಕ್ಲೀನ್ ಮಾಡಕ್ ಆಗಿರ್ಲಿಲ್ಲ. ಇವತ್ತು ಟೈಮ್ ಬಂದಿದೆ ಕ್ಲೀನ್ ಮಾಡೋಕೆ. ಶಾನು ತಗೋ, ಇದ್ ಕೆಳಗಡೆ ಇಡ್ಬಾ, ಇಲ್ಲಿಡಪ್ಪ. ಸೊ ಶ್ರೀ ಗಣೇಶ ಅಲ್ಲ ಇದು, ಶ್ರೀ ಕೃಷ್ಣ.
ಶ್ರೀಕೃಷ್ಣ.
ಶ್ರೀ ಕೃಷ್ಣ.
ಯಾಕೆ ಮಾಡಿರ್ತೀರಿ ಎಲ್ಲ?
ನೀನ್ ಮುಟ್ಟುತ್ತೀಯ ಅಂತ.
ಮುಟ್ಟಲ್ಲ.
ಗೈಸ್, ಎಷ್ಟೊಂದ್ ಧೂಳಿದೆ ಯಪ್ಪ. ಇದೆಲ್ಲ ಎಷ್ಟು ಒಂದ್ 15 ಡೇಸ್ 20 ಡೇಸ್ಗೆನೆ ಎಲ್ಲ ಧೂಳ್ ಬಂದ್ ಕುತ್ಕೊಳುತ್ತೆ. ಏನ್ ಮಾಡೋದು, ಸುಮ್ನೆ ತಗೊಂಡ್ರೆ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು.
ಶ್ರೀಕೃಷ್ಣ.
ಏನಪ್ಪಾ ಅದು?
ಶ್ರೀಕೃಷ್ಣ.
ಇನ್ನ ನಮ್ಮ ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಐಟಮ್ಸ್ ಇತ್ತು, ಬಟ್ ಇಡಕ್ ಜಾಗ ಇಲ್ಲ ಅನ್ಬಿಟ್ಟು ನಾವೆಲ್ಲ ಮೇಲೆ ಎತ್ತಿಟ್ಬಿಟ್ಟಿದೀವಿ. ಅದೆಲ್ಲ ಏನೇನಾಗಿದೆಯೋ ಗೊತ್ತಿಲ್ಲ ನಿಜವಾಗ್ಲು. ನನ್ಗೆ ಮನೇನ ಈ ತರ ಅಂದ್ರೆ ತುಂಬಾ ಡೆಕೋರೇಟಿವ್ ಆಗಿ ಇಟ್ಕೊಳಕ್ ತುಂಬಾ ಇಷ್ಟ. ಆದ್ರೆ ಇಲ್ಲಿ ಅಷ್ಟು ಸ್ಪೇಸ್ ಇಲ್ಲ, ಇಷ್ಟೇ ಟಿವಿ ಯೂನಿಟ್ ಇರೋದು. ಇನ್ನು ಇದಂತೂ ನಾವು ಆನೆ ಮಾಡಲ್ಲ, ಟಿವಿ ಇದೆ ಅಂತಾನೆ ಮರ್ತೋಗ್ಬಿಟ್ಟಿದೀವಿ ನಾವು. ಬರೀ ಮೊಬೈಲು, ಸಿಸ್ಟಮು, ಲ್ಯಾಪ್ಟಾಪ್ ಇಂಥವನ್ನೆಲ್ಲ ಯೂಸ್ ಮಾಡ್ಕೊಂಡು.
ನೀನ್ ಕ್ಲೀನ್ ಮಾಡೋಕಮ್ಮ? ಹಲೋ ನೀನೇನ್ ಕ್ಲೀನ್ ಮಾಡ್ತೀಯಾ?
ಇದು ಕೃಷ್ಣ ಆಕ್ಚುಲಿ ನಮ್ಮಮ್ಮ ಕೊಟ್ಟಿದ್ದು ಇದನ್ನ ನನ್ಗೆ. ಶಾನು ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ನಮ್ಮಮ್ಮ ಕೃಷ್ಣನ್ ಪೂಜೆ ಮಾಡು ಅಂತ ಇದನ್ನ ತಂದ್ಕೊಟ್ಟಿದ್ರು. ನಾನು ಅವಾಗ ಪೂಜೆ ಮಾಡ್ತಾ ಇದ್ದೆ. ಇವಾಗ ಏನ್ ಪೂಜೆ ಮಾಡ್ತಾ ಇಲ್ಲ.
ಸರ್,
ಏನ್ತ್ರ ಮೇಲೆ ಗಲೀಜಿಲ್ಲ ಅಂದ್ರು ಈ ಟಿವಿ ಇದಿರುತ್ತಲ್ಲ ಅದ್ರ ಮೇಲಂತೂ ಮೂರ್ ಮೂರ್ ದಿನಕ್ಕೂ ಕುತ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್.
ಕೊಡು ಮಮ್ಮಿಗೆ.
ಗೈಸ್ ಇವಳು ಫ್ರೆಂಡ್ಸ್, ಇವಳು ಏನೋ ಅಂತಳಿ ಇದನ್ನ, ಏನಪ್ಪ ಇದು? ಬುದ್ಧಿ. ಬುದ್ಧ ಅನ್ನಲ್ಲ ಅವಳು ಇದನ್ನ, ಬುದ್ಧಿ ಬುದ್ಧಿ ಅಂತಾಳೆ. ಸೊ ಫೈನಲಿ ಮೇಲೆದೆಲ್ಲ ಕ್ಲೀನ್ ಆಯ್ತು, ಧೂಳೆಲ್ಲ ಹೋಯ್ತು. ನಾನ್ ಬೆಳಿಗ್ಗೆ ಮನೆ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿ ಇಷ್ಟೊತ್ತ. ಮೊನ್ನೆ ತಾನೇ ಕೊಡ್ವಿದಾರೆ ಇವ್ರು, ಆಚೆ ಅದನ್ನೆಲ್ಲ ಬಿಚ್ಚಿ ಎತ್ಕೊಂಡೋಗ್ ಕೊಡ್ವಿದಾರೆ. ಆದ್ರೂ ನೋಡಿ ಹೆಂಗಿದೆ ಅದ್ರಲ್ಲಿ. ಅದನ್ನ ನಾಳೆ ವಾಶ್ ಮಾಡೋಣ ಬಿಡುತ್ತ.
ನಾವ್ ಎಷ್ಟು ಸಲ ಕ್ಲೀನ್ ಮಾಡಿದ್ರು ಬರ್ತಾನೆ ಇರುತ್ತೆ ಧೂಳು. ಸೊ ಇದು ಫ್ರಿಡ್ಜ್, ಇದು ಫ್ರಿಡ್ಜ್ ಅಲ್ಲ, ಇದು ಒಂದು ಮಿನಿ ಧೂಳು ಜಾಸ್ತಿ ಕಬೋರ್ಡ್ ಅನ್ಸುತ್ತೆ, ಎಲ್ಲ ಸ್ಟೋರ್ ಮಾಡೋದು. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಏನ್ ತಂದ್ರು ಎಲ್ಲ ಫ್ರಿಡ್ಜ್ ಮೇಲೆ ಇಡ್ತಾರೆ. ನನ್ಗಂತೂ ಅದು ಒಂಚೂರು ಇಷ್ಟ ಆಗಲ್ಲ ಫ್ರಿಡ್ಜ್ ಮೇಲೆ ಏನೇನೋ ಇಡೋದು. ಏನ್ ತಂದ್ರು, ಒಂದ್ ಕರ್ಚಿಫ್ ತಂದ್ರು ಇಲ್ಲೇ ಇಟ್ಬಿಡ್ತಾರೆ, ಒಂದ್ ಕೀ ತಂದ್ರು ಇಲ್ಲೇ ಇಟ್ಬಿಡ್ತಾರೆ, ಎಲ್ಲ ಇಲ್ಲೇ ಇಟ್ಬಿಡ್ತಾರೆ. ಅದು ಫ್ರಿಡ್ಜ್ ತರ ಇರಲ್ಲ, ಕಸದ ತೊಟ್ಟಿ ತರ ಇರುತ್ತೆ. ಎಷ್ಟ್ ಕ್ಲೀನ್ ಮಾಡಿದ್ರು ಅಷ್ಟೇ ಇವ್ರಿಬ್ರ ಹತ್ರ ಮಾಡೋದ್ ಮಾಡ್ತಾ ಇರ್ತಾರೆ. ಫಿಶ್ ಟ್ಯಾಂಕ್, ನಮ್ಮ ಮನೇಲಿ ಫಿಶ್ ಟ್ಯಾಂಕ್ ಇದೆ ಅಂತಾನೆ ಕಾಣಿಸಲ್ಲ. ಸೊ ಅದೇನಂತ ಗೊತ್ತಿಲ್ಲ ಫ್ರೆಂಡ್ಸ್, ಇಲ್ಲಿ ಈ ಮನೆ ವಾಟರ್ ಚೆನ್ನಾಗಿಲ್ಲ ಅಂತ ಅನ್ಸುತ್ತೆ. ಒಂದು 20 ಡೇಸ್ ಆಯ್ತು ಅಷ್ಟೇ ತೊಳೆದು, ಅಷ್ಟು ಬೇಗ ಎಲ್ಲ ಪಾಚಿ ಕಟ್ಟಿ ಎಲ್ಲೋ ಕಲರ್ ಆಗ್ಬಿಟ್ಟಿದೆ. ಅಕ್ವಾಗಾರ್ಡ್ ಕ್ಲೀನ್ ಮಾಡಿಸ್ಬೇಕಾದ್ರೆ ಅವ್ರು ಹಂಗೆ ಅಂದ್ರು, ಪೂರ್ತಿ ಕೆಸರಿದೆ ನೀರು ಅಂತ. ಇವಳೆ ದೊಡ್ಡ ಫಿಶ್ ಅಲ್ವಾ, ನಮ್ಮನೆ ದೊಡ್ಡ ಫಿಶ್ ಇವಳು. ಹಾ, ಯಾರು ಇವರೆಲ್ಲ? ಫ್ರೆಂಡ್ಸು. ಸೊ ಲೈಟ್ ತರೋಣ ಅಂತ ಅನ್ಕೊಂತ ಇದೀವಿ, because ನೀರ್ ತುಂಬಾ ಗಲೀಜಾಗಿ ಫಿಶ್ ಕಾಣಿಸ್ತಾನೆ ಇಲ್ಲ. ಅಂಡ್ 15-20 ಡೇಸ್ಗೆಲ್ಲ ಯಾರು ಅಕ್ವೇರಿಯಂನ ತೊಳೆಯಲ್ಲ. ನಾವು ಮಿನಿಮಮ್ ಒಂದು 1.5 ಮಂತ್ ಅಲ್ಲಿ ಅಟ್ಲೀಸ್ಟ್ ತೊಳಿತಾ ಇದ್ವಿ. ಇವಾಗ ಪಾಪ ಅವು ಅವಳ ಡಾಲ್ಸ್ ಸುಮ್ನೆ ಅಷ್ಟೇ, ಅದು ಶೋಕೇಸ್ಗೆ ಇಟ್ಟಿರೋದಷ್ಟೇ. ಅದನ್ ಬೇಕಾದಾಗ ಎತ್ಕೊಂಡು ಇದನ್ ನೋಡಿ ಇವ್ರು ಹಿಂಗೆ ಡಾಲ್ಸ್ ಮೇಲೆ ಅವ್ರ ಚಾರ್ಜ್ ಎಲ್ ಬೇಕೋ ಅಲ್ಲಿ ಬರೀ ವೈರ್ಗಳು, ಬರೀ ಮೊಬೈಲ್ ವೈರ್ಗಳು, ಅದು ಇದು ಬರೀ ಇದೆ ಇಕ್ಕದು. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಗಲೀಜಾಗ್ ಕಾಣ್ತಾ ಇರುತ್ತೆ ನಮ್ಮನೆ. ಇದೊಂದ್ 10 ಮಿನಿಟ್ಸ್ ಅಷ್ಟೇ ಚೆನ್ನಾಗಿರೋದು ಅಲ್ವಾ ಶಾನು? ಹಾ, 10 ಮಿನಿಟ್ಸ್ ಅಷ್ಟೇ ಅಲ್ವಾ ಕ್ಲೀನ್ ಆಗಿರೋದು?
ಕ್ಲೀನಾಗಿದ್ರೆ.
ಮತ್ತೆ ಫ್ರೆಂಡ್ಸ್ ನೋಡಿ, ನಂದು ಮಾಂಗಲ್ಯ ಚೈನ್ ಕಿತ್ತೋಗಿದೆ. ಇದಂತೂ ಸಖತ್ ಗಟ್ಟಿ ಇದೆ, ಇದೇನು ಆಗಿಲ್ಲ. ಬಟ್ ಇಲ್ಲಿದೆ ನೋಡಿ, ಈ ತರದಿರುತ್ತಲ್ವಾ, ಇದು ಫುಲ್ ಸೌದು. ಸುಮ್ನೆ ಹಿಂಗ್ ಅಂದೆ ಫುಲ್ ಕಿತ್ತೋಯ್ತು. ಎಲ್ಲಾದ್ರೂ ರೋಡಲ್ಲೋ ಎಲ್ಲಾದ್ರೂ ಕಿತ್ತೋಗಿದ್ರೆ ಏನ್ ಗತಿ, ಪೂರ್ತಿ ಚೈನ್ ಅಷ್ಟೇ. ಇವಾಗ ಇದನ್ನ ಹಾಕ್ಸ್ಕೊಂಡ್ ಬರ್ಬೇಕು. ನಾಳೆ ಮಂಗಳವಾರ ಅಲ್ವಾ, ಅದಕ್ಕೆ ಇವಾಗ್ಲೇ ಹಾಕ್ಸ್ಕೊಂಡ್ ಬರೋಣ ಅನ್ಕೊಂತ ಇದೀವಿ. ಸೊ ಲೇಟ್ ಆಗಿದೆ, ನೋಡೋಣ.
ಸೊ ಫೈನಲಿ ಅಂತೂ ಇಂತೂ ಮನೆ ಪೂರ್ತಿ ಕ್ಲೀನ್ ಆಯಿತು. ಇನ್ನು ಇದನ್ನು ಒರೆಸ್ಬೇಕು, ಬಟ್ ಇವತ್ತಂತೂ ಆಗಲ್ಲ ನನ್ನ ಕೈಯಲ್ಲಿ, ನಾಳೆ ಬೆಳಿಗ್ಗೆ ಒರೆಸ್ತೀನಿ.
ಕೈ ಇಟ್ಕೊಳ್ತೀವಿ, ಕೈ ಇಟ್ಕೊಂಡಿದ್ದೀವಿ.
ಓಕೆ ಗೈಸ್, ಇದಿಷ್ಟು cleaning ವ್ಲಾಗ್ ಆಗಿತ್ತು. ಆ್ಯಂಡ್ ಇನ್ನು ಮನೆ ಒರೆಸ್ಬೇಕು, ಬಟ್ ಇವತ್ತು ಆಲ್ರೆಡಿ ತುಂಬ ಲೇಟ್ ಆಗಿರೋದ್ರಿಂದ ಇಷ್ಟೊತ್ತಲ್ಲಿ ಮನೆ ಕ್ಲೀನ್ ಮಾಡಬಾರ್ದು, ಆಗಲೇ 6:30. ಬಟ್ ಆದರೂ ಕೂಡ ಹಿಂಗ ಗಲೀಜ್ನೆಲ್ಲ ನೋಡ್ಕೊಂಡಿರೋದು ಅಂತ ನಾನು ಸ್ವಲ್ಪ ಒರೆಸ್ಕೊಂಡ್ಬಿಟ್ಟೆ, ಕ್ಲೀನ್ I mean ಗುಡ್ಸ್ಕೊಂಡ್ಬಿಟ್ಟೆ. ಆದ್ರೂ ನೋಡ್ಕೊಂಡು ಹೆಂಗಿರೋದು ಅಂತ ಹೇಳಿ ನಾನು ಕಸ ಧೂಳು ಇದನ್ನೆಲ್ಲ ಮಾಡ್ಕೊಂಡೆ. ನಾಳೆ ನೀಟಾಗಿ ಒರೆಸ್ಕೋತೀನಿ. ಆ್ಯಂಡ್ ನಾನು ಯಾಕೆ ಆ್ಯಕ್ಚುಲಿ ನಾನು ಇವಾಗ 8 ಮಂತ್ಸ್ ಆಗಿರೋದ್ರಿಂದ ನಾನು ಏನು ಕ್ಲೀನ್ ಮಾಡಬಾರ್ದು ಬಿಡು, ಫುಲ್ ಸುಸ್ತಾಗುತ್ತಲ್ವ, ಒಂದು ಕೆಲಸ ಮಾಡಿದ್ರೆ ಕುತ್ಕೋಬೇಕು. ಆ್ಯಂಡ್ ಸುಮ್ಮನೆ ಯಾಕೆ 8 ಮಂತ್ಸಲ್ಲಿ ರಿಸ್ಕ್ ತೊಗೊಳೋದು, ಸ್ಟ್ರೆಸ್ ಆದರೆ ನನಗೆ ಸುಧಾರಿಸ್ಕೊಳ್ಳೋದು ಕಷ್ಟ ಅಂತ ಅನ್ಕೊತಾ ಇದ್ದೆ. ಬಟ್ ವರಮಹಾಲಕ್ಷ್ಮಿ ಹಬ್ಬ ಇದೆ, ಅದ್ರ ಜೊತೆಗೆ ನೆಕ್ಸ್ಟ್ ಮಂತ್ ನನ್ನ ಡ್ಯೂ ಡೇಟ್ ಇರೋದ್ರಿಂದ ಆಮೇಲೆ ಕ್ಲೀನ್ ಮಾಡ್ಕೊಳಕ್ ಆಗೋದಿಲ್ಲ. ಆಮೇಲೆ ನಾನು ಯಾವಾಗ ಬರ್ತೀನೋ ತಿರ್ಗಾ ವಾಪಸ್ ಈ ಮನೆಗೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಎರಡು ಒಂದೇ ಸಲ ಆಗೋಗ್ಲಿ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟೆ. ಅಂತೂ ಇಂತೂ ಕಂಪ್ಲೀಟಾಗಿ ಡೀಪ್ ಕ್ಲೀನ್ ಮಾಡಿರೋದು ನಾನು ಆ್ಯಕ್ಚುಲಿ ನಿಮಗೆ ತೋರಿಸಿಲ್ಲ. ಎಲ್ಲ ಕಬೋರ್ಡ್ಸ್ ಎಲ್ಲ ಕ್ಲೀನ್, ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ನಾನು ಕಬೋರ್ಡ್ಸ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಆ್ಯಂಡ್ ವಾರ್ಡ್ರೋಬ್ಸಲ್ಲಿ ಬಟ್ಟೆನೆಲ್ಲ ನೀಟಾಗಿ ಮಡಚಿಟ್ಕೊಂಡಿದ್ದೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಕಿಚನ್ ಎಲ್ಲ ನಾನು ತೋರ್ಸೋಕ್ಕಾಗಲಿಲ್ಲ, because ಇವರೇನೋ ಬೇರೆ ಕೆಲಸದಲ್ಲಿದ್ರು, ನನಗೆ ಯಾರು ಅಲ್ಲಿ ಕ್ಯಾಮ್ರಾ ಇಟ್ಕೊಳ್ಳೋರು ಇರಲಿಲ್ಲ. ಸೊ ಅದಕ್ಕೋಸ್ಕರ I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿ you all.